ಜಾರಿಯಾಗಲಿ, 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, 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 ಆಗಲಿ, ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ. ಮಾದಿಗ ದಂಡೋರಕ್ಕೆ, ಮಂದಕೃಷ್ಣರ ನಾಯಕತ್ವಕ್ಕೆ, ಮಂದಕೃಷ್ಣರ ನಾಯಕತ್ವಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ. ಮೀಸಲಾತಿಯನ್ನು ಜಾರಿ ಮಾಡದಿರುವಂತಹ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿಯನ್ನು ವಿಳಂಬ ಧೋರಣೆ ಅನುಸರಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸರ್, ಇವತ್ತಿಗೂ ಆರನೇ ದಿನ. ನಾವು ಯಾವುದೇ ಸ್ಪಂದನೆ ಬಂದಿಲ್ಲ, ಯಾವ ಅಧಿಕಾರಿ ಕೂಡ ಭೇಟಿ ಕೊಟ್ಟಿಲ್ಲ. ಈಗಾಗಲೇ ನಮ್ಮ ಸಮುದಾಯದ ಎಲ್ಲ ಜಿಲ್ಲೆಯಿಂದ ಹಂತ ಹಂತವಾಗಿ ಬರ್ತಾ ಇದ್ದಾರೆ. ಒಳ ಮೀಸಲಾತಿ ಜಾರಿಗಾಗಿ ಸುದೀರ್ಘ ಮೂವತ್ತು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆಳುವಂಥ ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕವಾಗಿ ಟೈಮ್ ಪಾಸನ್ನು ಮಾಡ್ತಾ ಇದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪು ಬಂದ ನಂತರ ಆಗಸ್ಟ್ ಒಂದರಂದು ತೀರ್ಪು ಬಂದಿದೆ. ಜನಸಂಖ್ಯೆವಾರ ಮೀಸಲಾತಿ, ಒಳ ಮೀಸಲಾತಿ ಹಂಚಿಕೆ ಮಾಡಿಕೊಳ್ಬೋದು ಆಯಾ ರಾಜ್ಯ ಸರ್ಕಾರಗಳಂತೇಳಿ. ಆದರೂ ಕಾಟಾಚಾರಕ್ಕಾಗಿ ನಾಗಮೋಹನ್ ದಾಸ್ ಅವರನ್ನು ಆಯ್ಕೆ ಮಾಡಿ ಮತ್ತು ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಈಗಾಗಲೇ ಅವರು ಎರಡು ತಿಂಗಳ ಗಡುವು ಕೇಳಿದರು, ಗಡುವು ಮುಗಿದೋಗಿದೆ. ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲೋ ಒಂದು ಕಡೆ ಉದ್ದೇಶಪೂರ್ವಕವಾಗಿ ಈ ಒಂದು ಒಳ ಮೀಸಲಾತಿಯನ್ನು ಮುಂದೂಡುವಂಥ ತಂತ್ರ ನಡೀತಾ ಇದೆ ಸರ್ಕಾರ ಮಟ್ಟದಲ್ಲಿ. ಯಾಕಂದರೆ ಬಲಿಷ್ಠ ಸಚಿವರು ಇರುವುದರಿಂದ ನಮ್ಮ ಎಡಗೈ ಮತ್ತು ಬಲಗೈ ಸಚಿವರುಗಳಾದಂಥ ಎಡಗೈ ಸಚಿವರು ಏನು ಅಬಕಾರಿ ಸಚಿವರಾಗಿರ್ಬೋದು, ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಕೆ ಎಚ್ ಮುನಿಯಪ್ಪನವರು ಆಗಿರ್ಬೋದು, ಹಲವಾರು ಸಲ ಸಿ ಎಂ ಮೇಲೆ ಒತ್ತಡ ಹಾಕಿದರೂ ಕೂಡ ಯಾವುದೇ ಒಂದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅದರಲ್ಲಿ ಪ್ರತ್ಯೇಕವಾಗಿ ಏನು ಎಚ್ ಕಮ್ಯುನಿಟಿ ಅಂದರೆ ಛಲವಾದಿ ಸಮುದಾಯದ ಸಚಿವರುಗಳೇನಿದ್ದಾರೆ, ಇವತ್ತು ಸಿ ಎಂ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಇದನ್ನು ಜಾರಿಗೊಳಿಸಬಾರ್ದು ಅಂತೇಳಿ. ಯಾಕಂದರೆ high command A I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದನ್ನು ತಡಿತಾ ಇದ್ದಾರೆ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಸಚಿವರಾದಂಥ ಹೋಮ್ ಮಿನಿಸ್ಟ್ರು ಜಿ ಪರಮೇಶ್ವರ್ ಆಗಿರ್ಬೋದು, ಸಮಾಜ ಕಲ್ಯಾಣ ಮಂತ್ರಿಗಳು ಮಹದೇವಪ್ಪನವರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಸಚಿವರುಗಳು, ಇವರೆಲ್ಲ ಒಟ್ಟಾರೆ ಸೇರಿ ಇವತ್ತು ಸಿ ಎಂ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಾಮಾಜಿಕ ನ್ಯಾಯ ನೀವೇ ಕೊಡ್ತೀವಿ ಅಂತೇಳಿ ಇವತ್ತು ಸಮಾಜವನ್ನು ದಿಕ್ತಪ್ಪಿಸಲಿಕ್ಕೆ ಹೊಂಟಿದ್ದೀರಾ, ಇದು ಯಾವ ನ್ಯಾಯ ಸಿದ್ದರಾಮಯ್ಯನವರೇ? ತಕ್ಷಣವೇ ನಮ್ಮ ಒಳ ಮೀಸಲಾತಿ ಜಾರಿ ಮಾಡಬೇಕು. ಹಾಗೇನೆ ನಮ್ಮ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ತಡೆಯಬೇಕು. ಯಾವುದೇ ಕಾರಣಕ್ಕೂ ಕೂಡ ಬ್ಯಾಕ್ಲಾಗ್ ಹುದ್ದೆಗಳು ತುಂಬಬಾರ್ದು. ಒಳ ಮೀಸಲಾತಿ ಜಾರಿ ಆದ ನಂತರ ತುಂಬಬೇಕಂತೇಳಿ ನಮ್ಮ ಡಿಮ್ಯಾಂಡು. ಮತ್ತು ಮೂರನೇದೇನಂತಂದರೆ ಎಸ್ ಸಿ ಎಸ್ ಟಿ ಏನು ಫಂಡ್ಸ್ ಇದೆ, ಈ ಹಣವನ್ನು ಗ್ಯಾರಂಟಿಗಳಿಗೆ ದುರ್ಬಳಕೆ ಬಳಸ್ಕೊಳ್ತಾ ಇದ್ರಿ. ಕಳೆದ ಸಾಲಿನಲ್ಲಿ ಕೂಡ ಬಜೆಟ್ನಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕೂಡ ಅವನ್ನು ಗ್ಯಾರಂಟಿಗಳು ಬಳಸಿ ಇವತ್ತು ನಮಗೆ ಅಭಿವೃದ್ಧಿಗೆ ಕುಂಠಿತ ಆಗಿದೆ. ಅಭಿವೃದ್ಧಿಯಲ್ಲಿ ಯಾರಿಗೂ ಕೂಡ ಫಲಾನುಭವಿಗಳಿಗೆ ಒಂದು ನಯಾ ಪೈಸೆ ಕೂಡ ಸರ್ಕಾರ ವತಿಯಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಿಲ್ಲ, ಕಾಣಲಿಲ್ಲ. ಹಾಗಾಗಿ ಇವತ್ತು ನಾವು ಯಾಕೆ ನಮ್ಮ ಹಣವನ್ನು ಮುಡ್ತಾ ಇದ್ರಿ? ನೀವು ದಲಿತರು ಯಾರು ಕೇಳೋರಿಲ್ಲ ಅಂತೇಳಿ ಇವತ್ತು ಬಹಿರಂಗವಾಗಿ ರಾಜಾರೋಷವಾಗಿ ಹಣವನ್ನು ತೆಗೆದು ಗ್ಯಾರಂಟಿಗಳು ಬಳಸ್ಕೊಳ್ತಾ ಇದ್ರಿ. ನಿಮ್ಮ ಐದು ಗ್ಯಾರಂಟಿಗಳಿಗೆ ನಾವೇನೋ ನಮ್ಮ ಹಣನ ಬೇಕಾಗಿತ್ತಾ? ನಿಮ್ಮ ತಾಕತ್ತು ದಮ್ಮಿದ್ರೆ ಲಿಂಗಾಯತ ಒಕ್ಕಲಿಗರ ಹಣವನ್ನು ಮುಟ್ ನೋಡಿ, ನಿಮ್ಮನ್ನ ನಿಮ್ಮ ಕುರ್ಚಿಯನ್ನ ಇಮಿಡಿಯೇಟ್ ಆಗಿ ಆ, ಕೆಳಗಿಳಿಸುವಂತ ಶಕ್ತಿ ಅವ್ರ ಹತ್ರ ಇದೆ. ಆದರೂ ನಮ್ಮ ದಲಿತರಲ್ಲಿ ನಮ್ಮ ದಲಿತರು ದಲಿತರಾಗಿ ಉಳಿದಿದ್ದಾರೆ. ದಲಿತರಿಗೆ ನ್ಯಾಯ ಸಿಗ್ತಾ ಇಲ್ಲ ಈ ಸರ್ಕಾರದಲ್ಲಿ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಮಾಜಿ ಸಚಿವರಾದಂಥ ಎಚ್ ಆಂಜನೇಯವರು ಸೋಲಿದ್ದು ನಮಗೆ ಬಹಳ ನೋವಾಗಿದೆ. ಯಾಕಂತಂದ್ರೆ ಅವರು ಗೆದ್ದಿದ್ರೆ ಇವತ್ತು ಸಮಾಜ ಕಲ್ಯಾಣ ಮಂತ್ರಿಯಾಗಿ ಸಮಾಜಕ್ಕಾಗಿ ಒಂದು ಆ ಒಂದು ಅಗ್ರಗಣ್ಯ ನಾಯಕ ನಿಲ್ತಿದ್ರು. ಅಂತ ವ್ಯಕ್ತಿ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ. ಆದರೂ ಕೂಡ ಅವರು ಹಿಂಬಾಲ ಹಿಂಬಾಲೆಯಿಂದ ನಮಗೆ ಬೆನ್ನೆಲುಬಾಗಿ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಆದರೂ ಮಹದೇವಪ್ಪನವರೇ, ಕೂಡಲೇ ಸಮಾಜ ಕಲ್ಯಾಣ ಮಂತ್ರಿಗಳಿದ್ರಿ ತಾವು, ನಾಳೆ ನಿಮ್ಮ ಕ್ಯಾಬಿನೆಟ್ ಮುಗಿಸ್ಕೊಂಡು ಮೂರು ಗಂಟೆ ಮೂರುವರೆ ಟೈಮ್ಗೆ ಇಲ್ಲಿ ಬನ್ನಿ. ನಮ್ಮ ನಮ್ಮ ಬೇಡಿಕೆಯನ್ನು ತಮ್ಮ ಮುಂದಿಗೆ ಸಲ್ಲಿಸ್ತೀವಿ, ನಮ್ಮ ಮನವಿಯನ್ನು ಸಲ್ಲಿಸ್ತೀವಿ. ಒಂದು ವೇಳೆ ಬರದೇ ಇದ್ರೆ ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ. ಮಾದಿಗ ದಂಡೋರ ನಿಮ್ಮ ಮನೆಗೆ ಬರ್ತದೆ. ನೀವೇನು ಮಾಡ್ತಾರೋ ಮಾಡ್ಕೊಳ್ಳಿ, ನಾವಂತೂ ಸದಾ ಸಿದ್ಧವಾಗಿದ್ದೀವಿ. ಈಗಾಗಲೇ ನಾವು ಐದನೇ ಆರನೇ ಮುಗಿದು ಏಳಕ್ಕೆ ನಾವು ಕಾಲಿಡ್ತಾ ಇದ್ವಿ. ಈ ಉಪವಾಸ ಸತ್ಯಾಗ್ರಹವನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ತಾ ಇದ್ವಿ. ನಾಳೆ ವಿಭಿನ್ನವಾದಂಥ ಹೋರಾಟಗಳು ಕೂಡ ಮುಂದುವರಿಸ್ಕೊಂಡು ಹೋಗ್ತೀವಿ. ಮಾನ್ಯ ಮುಖ್ಯಮಂತ್ರಿ ಅವರಲ್ಲಿ ವಿನಂತಿ ಮಾಡ್ತೀವಿ, ದಯವಿಟ್ಟು ಕೂಡಲೇ ಎಸ್ ಸಿ ವರ್ಗೀಕರಣ ಜಾರಿ ಮಾಡ್ಬೇಕಂತೇಳಿ ಮಾದಿಗ ದಂಡೋರ ಒತ್ತಾಯ ಮಾಡ್ತಾ ಇದೆ. ಇದು ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ನಡೀತಾ ಇದೆ ಹೋರಾಟ. ಈ ಹೋರಾಟದಲ್ಲಿ ಪ್ರತಿಯೊಬ್ಬ ಮಾದಿಗನಿಗೂ ಪ್ರತಿಯೊಬ್ಬ ಜಾತ್ಯತೀತವಾಗಿ ರಾಜಕೀಯ ನಾಯಕರುಗಳು ಕೂಡ ಇದರ ಹಿಂದೆ ಇದ್ದಾರೆ. ಹಾಗಾಗಿ ನಮ್ಗೆ ಎಲ್ಲ ರೀತಿಯಿಂದ ಬೆಂಬಲ ಇದೆ. ನಾವು ಈ ಒಂದು ಧರ್ಮ ಯಾವತ್ತು ಗೆಲ್ತದೆ, ಅಧರ್ಮ ಓಡೋಗ್ತದೆ, ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ ವಿಶ್ವಾಸವಿದೆ. ಸುಪ್ರೀಂ ಕೋರ್ಟ್ಗಿಂತ ದೊಡ್ಡವರು ಈ ದೇಶದಲ್ಲಿ ರಾಜ್ಯದಲ್ಲಿ ಯಾರಿಲ್ಲ. ಇದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಸಾಮಾಜಿಕ ನ್ಯಾಯ ಸಿಗ್ಬೇಕಂತೇಳಿ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂಥ ತೀರ್ಪಿನ ಅನ್ವಯವಾಗಿ ನಾವು ಒಳ ಮೀಸಲಾತಿ ಕೇಳ್ತಾ ಇದ್ದೀವಿ. ನಮ್ಮ ಹೆಸರು ಬಿ ನರಸಪ್ಪ, ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು, ಬ್ಯಾಂಗ್ಳೂರು. ಹಾಗೆ ನಮ್ಮ ಆ, ನಗರ ಜಿಲ್ಲಾಧ್ಯಕ್ಷರಂಥ ತಿರುಲೋಕ್ ಚಂದರ್ ಹಾಗೂ ಮತ್ತು ರಾಜ್ಯ ಉಪಾಧ್ಯಕ್ಷರಾದಂಥ ಎಸ್ ರಾಮಕೃಷ್ಣ, ರಾಜ್ಯ ವಕ್ತಾರರಾದಂಥ ಕತ್ತಿ ವೆಂಕಟೇಶ್ ಅವರು ಮತ್ತು ಕ- ಕೊಂಡಪಲ್ಲಿ ಮಂಜು ಅವರು, ಜೆ ಎಂ ದೇವರಾಜ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಹಾಗೆ ಕಾರ್ಯಾಧ್ಯಕ್ಷರಾದಂಥ ಫರ್ನಾಂಡಿಸ್ ಇಪ್ಪಳಂಗ ಇಪ್ಪಳಂಗ ಅವರು ಮತ್ತು ಹೀಗೆ ಇಲ್ಲೇ ಇರುವಂಥ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಒಟ್ಟಾರೆ ಮತ್ತು ರವಿ ಅಂತೇಳಿ ನಮ್ಮ ಗುರುಮಿಟ್ಕಲ್ ತಾಲೂಕು ಅಧ್ಯಕ್ಷರು, ಹಾಗೆ ಎಲ್ಲ ಇಲ್ಲಿ ಸೇರಿರುವಂಥ ನನ್ನ ಸಮುದಾಯದ ಬಂಧುಗಳು ಒಟ್ಟಾರೆ ಈ ಹೋರಾಟವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಕೂಡ ಉಗ್ರವಾದ ಹೋರಾಟ ಇದ್ದೇ ಇರುತ್ತೆ. ಸಾಮಾಜಿಕ ನ್ಯಾಯ ಪಡೆಯಲಿಕ್ಕೆ ನಾವು ಮುಂದಾಗ್ತಾ ಇದ್ದೀವಿ. ನಾನು ನಿನ್ನೆ ಮೊನ್ನೆ ಎರಡು ದಿನ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ನನಗೆ ಆರಾಮಿರಲಿಲ್ಲ. ನನ್ನ ದೇಹದಲ್ಲಿ ಕೂಡ ಏರುಪೇರು ಆಗಿತ್ತು. ಈಗಲೂ ಕೂಡ ನನಗೆ ಆ, ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಂಡಿದ್ದೀನಿ. ಆದರೂ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ಟೆಂಟ್ ಒಳಗೆ, ಈ ಧರಣಿ ಸತ್ಯಾಗ್ರಹ ಒಳಗೆ ನಾನು ಇದ್ದೇ ಇರ್ತೀನಿ. ಈ ಸಾಮಾಜಿಕ ಸಿಗುವವರೆಗೂ ನನ್ನ ಆರೋಗ್ಯ ಕೂಡ ಲೆಕ್ಕ ಲೆಕ್ಕ ಹಿಡದೆ ಇವತ್ತು ಮತ್ತೆ ದೂರ ಧರಣಿ ಸತ್ಯಾಗ್ರಹದಲ್ಲಿ ಬಂದಿದ್ದೀನಿ. ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಸಾಮಾಜಿಕ ನ್ಯಾಯ ಸಿಗುವವರೆಗೂ ನಾನು ಈ ಹೋರಾಟದಲ್ಲಿ ಭಾಗವಹಿಸ್ತೇನೆ. ಇದು ನನ್ನ ಕರ್ತವ್ಯ. ಈ ಸಮಾಜದಲ್ಲಿ ಹುಟ್ಟಿದ್ದೀನಿ. ನಾನು ಈ ಸಮಾಜಕ್ಕಾಗಿ ಪ್ರಾಣ ಪ್ರಾಣವನ್ನು ಮುಡುಪಾಗಿ ಇಡಲಿಕ್ಕೆ ನಾನು ಸಿದ್ಧವಾಗಿದ್ದೇನೆ ಅಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.